To create confusion, unnecessary thing. A very strong progressive government is there. They are not able to digest it.
Sir, ಒಂದು ಕನ್ನಡದಲ್ಲಿ ಹೇಳ್ಬಿಡಿ.
ಕನ್ನಡದಲ್ಲಿ ಕನ್ನಡದಲ್ಲಿ ಸರ್.
ಈಗ ಬಿಜೆಪಿಯವರು ಅಲ್ಲಿ ಶಾಂತಿ ಇರೋದ್ನ ನೋಡಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಅಭಿವೃದ್ಧಿನ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಸೊ ಅವರಲ್ಲಿ ಇಂಟರ್ನಲ್ ಜಗಳ ವಿಪರೀತ ನಡೀತಾ ಇದೆ. ಅದನ್ನ ಸಹಿಸ್ಕೊಳಕ್ ಆಗದೆ ಯಾವ್ದಾವ್ದೋ ಇಶ್ಯೂನ ತೆಗೆದುಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಜನಕ್ಕೆ ಇಷ್ಟ ದಿನ ಯಾವ ರೀತಿ ಆಡಳಿತ ಕೊಟ್ಟಿದೀವಿ, ನುಡಿದಂತೆ ಹೆಂಗ್ ನಡೆದಿದೀವಿ, ಅದೆಲ್ಲ ಕೂಡ ಜನರಿಗೆ ಅರ್ಥ ಆಗಿದೆ. ಅದಕ್ಕೆ ಅವರು ತಾಳ್ಮೆನ ಕಳ್ಕೊಳ್ತಾ ಇದ್ದಾರೆ. ಅವ್ರ ಪಾರ್ಟಿ ಕಂಟ್ರೋಲ್ ಸಿಗ್ತಾ ಇಲ್ಲ. ನಿನ್ನೆ ಕುಮಾರಸ್ವಾಮಿ ಏನ್ ಮಾತಾಡಿದ್ರು, ಇವತ್ತೇನ್ ಮಾತಾಡಿದ್ರು, ನಾಳೆ ಏನ್ ಮಾತಾಡಿದ್ರು, ಬಿಜೆಪಿ ಯಾರು ಮಿನಿಸ್ಟರ್ಸ್ ಏನೇನ್ ಮಾತಾಡಿದ್ರು, MLA ಮಾಜಿ ಮಂತ್ರಿಗಳು, ಎಲ್ಲ ಚೀಫ್ ಮಿನಿಸ್ಟರ್, ಎಲ್ಲ ಕ್ಯಾಂಡಿಡೇಟ್ಗಳು ಏನ್ ಮಾತಾಡಿದ್ರು ಎಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ. ಅದಕ್ಕೆ ಅವ್ರು ಏನೋ ಒಂದು ಕನ್ಫ್ಯೂಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಕುಮಾರಸ್ವಾಮಿ ಅವರು ನಿಮ್ಮ ಮೇಲೆ ನೇರವಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ, ಕುಕ್ಕರ್ ಅಂತಿದ್ದಾರೆ, ಸೀರೆ ಅಂತಿದ್ದಾರೆ.
ಮಾಡ್ಲಿ, ಬಹಳ ಸಂತೋಷ. ಅವ್ರು ಏನ್ ಬೇಕಾದ್ರೂ ವಾಗ್ದಾಳಿ ಮಾಡ್ಲಿ, ಏನ್ ಬೇಕಾದ್ರೂ ಹೇಳಿ. ನಿನ್ನೆ ಏನ್ ಮಾತಾಡಿದ್ದಾರೆ ಅದನ್ನು ಮಾತಾಡ್ಲಿ.
ಜೆಡಿಎಸ್ ಇವತ್ತಿನ ಪರಿಸ್ಥಿತಿಗೆ DK Shivakumar ಅವರೇ ಕಾರಣ. ನಾವು ಬಿಜೆಪಿ ಜೊತೆ ಹೋಗ್ಬೇಕು ಅಂತಂದ್ರೆ DK Shivakumar Congress ಕಾರಣ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಬಿಜೆಪಿ
ಅವರು
ಬಿಜೆಪಿ ಜೊತೆ ಕೈ ಜೋಡ್ಸಕ್ಕೆ ಪರೋಕ್ಷವಾಗಿ ಕಾರಣ ನೀವು ಅಂತ.
ನಾನು ಯಾಕೆ, ನನಗೂ ಅದಕ್ಕೆ ಏನ್ ಸಂಬಂಧ? ನಾವು ಬಿಜೆಪಿಯಿಂದ ದೂರ ಇಡುವಂತ ಕರ್ಕೊಬಂದು ಚೀಫ್ ಮಿನಿಸ್ಟರ್ ಮಾಡ್ದು, ನಾವು ನಮ್ ಡ್ಯೂಟಿ ಮಾಡ್ದು, ಅವ್ರ ಕೈಲಿ ಉಳಿಸ್ಕೊಳಕ್ ಆಗ್ಲಿಲ್ಲ. ನಾವೇನ್ ಮಾಡಕ್?
ಸರ್, ಇವತ್ತಿನ ಸಭೆಯ
ಇವತ್ತಿನ ಸಭೆ ಎಷ್ಟು
ಎಷ್ಟು ಫೈನಲ್ ಆಗಿದೆ ಸರ್?
ನಾವು ಮಾಡಿದೀವಿ, ಇನ್ನೂ ಸ್ವಲ್ಪ ನಾಳೆ ಬೆಳಗ್ಗೆ ಮಾಡಿದಿದೆ. ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಚರ್ಚೆ ಮಾಡಿದೀವಿ. ಆಯ್ಕೆ ಮಾಡಿ ತೀರ್ಮಾನ ಮಾಡ್ತೇವೆ.
ಒಂದು ನಂಬರ್ ಹೇಳಿ ಸರ್, ಯಾಕಂದ್ರೆ
ಒಂದ್ 2-3 ಸೀಟ್ ಬಿಟ್ರೆ ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಡಿಸ್ಕಷನ್ ಆಗಿದೆ.
ಎಲ್ಲ ಒಂದೇ ಲಿಸ್ಟ್ ಬಂದ್ಬಿಡುತ್ತೆ ಸರ್.
ಡಿಸ್ಕಷನ್ ಆಗಿದೆ. ತಿರ್ಗಾ ನಾಳೆ 4 ಗಂಟೆ. Create confusion, unnecessary thing. A very strong progressive government is there. They are not able to digest it.
Sir, ಒಂದು ಕನ್ನಡದಲ್ಲಿ
ಕನ್ನಡದಲ್ಲಿ ಸರ್.
ಈಗ ಬಿಜೆಪಿಯವರು ಅಲ್ಲಿ ಶಾಂತಿ ಇರೋದ್ನ ನೋಡಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಅಭಿವೃದ್ಧಿನ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಸೊ ಅವರಲ್ಲಿ ಇಂಟರ್ನಲ್ ಜಗಳ ವಿಪರೀತ ನಡೀತಾ ಇದೆ. ಅದನ್ನ ಸಹಿಸ್ಕೊಳಕ್ ಆಗದೆ ಯಾವ್ದಾವ್ದೋ ಇಶ್ಯೂನ ತೆಗೆದುಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಜನಕ್ಕೆ ಇಷ್ಟ ದಿನ ಯಾವ ರೀತಿ ಆಡಳಿತ ಕೊಟ್ಟಿದೀವಿ, ನುಡಿದಂತೆ ಹೆಂಗ್ ನಡೆದಿದೀವಿ, ಅದೆಲ್ಲ ಕೂಡ ಜನರಿಗೆ ಅರ್ಥ ಆಗಿದೆ. ಅದಕ್ಕೆ ಅವರು ತಾಳ್ಮೆನ ಕಳ್ಕೊಳ್ತಾ ಇದ್ದಾರೆ. ಅವ್ರ ಪಾರ್ಟಿ ಕಂಟ್ರೋಲ್ ಸಿಗ್ತಾ ಇಲ್ಲ. ನಿನ್ನೆ ಕುಮಾರಸ್ವಾಮಿ ಏನ್ ಮಾತಾಡಿದ್ರು, ಇವತ್ತೇನ್ ಮಾತಾಡಿದ್ರು, ನಾಳೆ ಏನ್ ಮಾತಾಡಿದ್ರು, ಬಿಜೆಪಿ ಯಾರು ಮಿನಿಸ್ಟರ್ಸ್ ಏನೇನ್ ಮಾತಾಡಿದ್ರು, MLA ಮಾಜಿ ಮಂತ್ರಿಗಳು, ಎಲ್ಲ ಚೀಫ್ ಮಿನಿಸ್ಟರ್, ಎಲ್ಲ ಕ್ಯಾಂಡಿಡೇಟ್ಗಳು ಏನ್ ಮಾತಾಡಿದ್ರು ಎಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ. ಅದಕ್ಕೆ ಅವ್ರು ಏನೋ ಒಂದು ಕನ್ಫ್ಯೂಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಕುಮಾರಸ್ವಾಮಿ ಅವರು ನಿಮ್ಮ ಮೇಲೆ ನೇರವಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ, ಕುಕ್ಕರ್ ಅಂತಿದ್ದಾರೆ, ಸೀರೆ ಅಂತಿದ್ದಾರೆ.
ಮಾಡ್ಲಿ, ಬಹಳ ಸಂತೋಷ. ಅವ್ರು ಏನ್ ಬೇಕಾದ್ರೂ ವಾಗ್ದಾಳಿ ಮಾಡ್ಲಿ, ಏನ್ ಬೇಕಾದ್ರೂ ಹೇಳಿ. ನಿನ್ನೆ ಏನ್ ಮಾತಾಡಿದ್ದಾರೆ ಅದನ್ನು ಮಾತಾಡ್ಲಿ.
ಜೆಡಿಎಸ್ ನ ಇವತ್ತಿನ ಪರಿಸ್ಥಿತಿಗೆ DK shivakumar ಅವರೇ ಕಾರಣ. ನಾವು ಬಿಜೆಪಿ ಜೊತೆ ಹೋಗ್ಬೇಕು ಅಂತಂದ್ರೆ DK shivakumar Congress ಕಾರಣ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಬಿಜೆಪಿ
ಅವರು ಬಿಜೆಪಿ ಜೊತೆ ಕೈ ಜೋಡ್ಸಕ್ಕೆ ಪರೋಕ್ಷವಾಗಿ ಕಾರಣ ನೀವು.
ನಾನು ಯಾಕೆ, ನನಗೂ ಅದಕ್ಕೆ ಏನ್ ಸಂಬಂಧ? ನಾವು ಬಿಜೆಪಿಯಿಂದ ದೂರ ಇಡುವಂತ ಕರ್ಕೊಬಂದು ಚೀಫ್ ಮಿನಿಸ್ಟರ್ ಮಾಡ್ದು, ನಾವು ನಮ್ ಡ್ಯೂಟಿ ಮಾಡ್ದು, ಅವ್ರ ಕೈಲಿ ಉಳಿಸ್ಕೊಳಕ್ ಆಗ್ಲಿಲ್ಲ. ನಾವೇನ್ ಮಾಡಕ್?
ಸರ್, ಇವತ್ತಿನ ಸಭೆಯ ಹೈಲೈಟ್ ಸರ್, ಇವತ್ತಿನ ಸಭೆ ಎಷ್ಟು ಫೈನಲ್ ಆಗಿದೆ ಸರ್?
ಇವತ್ತಿನ ಸಭೆ ಎಷ್ಟು ಎಷ್ಟು ಒಂದು
ನಾವು ಮಾಡಿದೀವಿ, ಇನ್ನೂ ಸ್ವಲ್ಪ ನಾಳೆ ಬೆಳಿಗ್ಗೆ ಮಾಡಿದಿದೆ. ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಚರ್ಚೆ ಮಾಡಿದೀವಿ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಸರ್, ಒಂದು ನಂಬರ್ ಸರ್, ಒಂದು ನಂಬರ್ ಹೇಳಿ ಸರ್, ಯಾಕಂದ್ರೆ ಔಟ್ ಆಫ್
ಸರ್, ಎಲ್ಲ 21 ಒಂದೇ ಸರ್, 20
ಒಂದ್ 2-3 ಸೀಟ್ ಬಿಟ್ರೆ ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಡಿಸ್ಕಷನ್ ಆಗಿದೆ.
21ರಲ್ಲಿ
ಎಲ್ಲ ಒಂದೇ ಲಿಸ್ಟ್ ಅಲ್ಲಿ ಬಂದ್ಬಿಡುತ್ತೆ ಸರ್.
ನಾಳೆ ಎಷ್ಟೊತ್ತಿಗೆ ಸಭೆ ಇದೆ ಸರ್?
ಡಿಸ್ಕಷನ್ ಆಗಿದೆ.
ನಾಳೆ ಎಷ್ಟೊತ್ತಿಗೆ ಸಭೆ ಇದೆ ಸರ್? ನಾಳೆ?
ತಿರ್ಗಾ ನಾಳೆ 4 ಗಂಟೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.